ಟಿವಿ ಕರ್ನಾ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ. ಚನ್ನರಾಯಪಟ್ಟಣದ ಸಮೀಪ ಇರುವ ಜೋಗಿಪುರ ಗ್ರಾಮದಲ್ಲಿ ಸಮುದಾಯ ಭವನ ಉದ್ಘಾಟನೆ ವಿಚಾರವಾಗಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಬೆಂಬಲಿತರ ನಡುವೆ ಘರ್ಷಣೆ ನಡೆದಿದೆ. ಜೋಗಿಪುರ ಗ್ರಾಮದಲ್ಲಿ ಸಮುದಾಯ ಭವನ ಉದ್ಘಾಟನೆ ಮಾಡಲು ಶಾಸಕರು ಮುಂದಾದಾಗ ಗ್ರಾಮದ ಕಾಂಗ್ರೆಸ್ ಮುಖಂಡರು ತಡೆ ಹಿಡಿಯಲು ಪ್ರಯತ್ನಿಸಿದರು. ಶಾಸಕರು ಸಮಾಧಾನ ಮಾಡಲು ಪ್ರಯತ್ನಿಸಿದಾಗ ಕಾಮಗಾರಿ ಪೂರ್ಣಗೊಂಡಿಲ್ಲ, ಪೂರ್ಣಗೊಂಡಿರುವ ಇಲಾಖೆಯ ಪತ್ರ ಕೊಡಿ ಎಂದು ಹೇಳಿ ಜಬರ್ದಸ್ತ್ ಮಾಡುವ ಸಂದರ್ಭದಲ್ಲಿ ನೂಕಾಟ ತಲ್ಲಾಟ ನಡೆದು ಕೊನೆಗೆ ಶಾಸಕರು ದೀಪ ಹಚ್ಚುವ ಮೂಲಕ ಉದ್ಘಾಟನೆ ನಡೆಸಿದರು. ಕಾಂಗ್ರೆಸ್ ಮುಖಂಡರು ಉದ್ಘಾಟನಾ ಫಲಕವನ್ನ ಒಡೆದು ಹಾಕುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಶಾಸಕರು ಉದ್ಘಾಟನೆಯ ನಂತರ ಶೌಚಾಲಯ ಹಾಗೂ ವಿದ್ಯುತ್ ಪಟ್ಟಿ ಅಳವಡಿಕೆ ಬಗ್ಗೆ ತಿಳಿಸಿದ್ದೀರಿ, ಕೂಡಲೇ ಅದನ್ನ ನೆರವೇರಿಸಲಾಗುತ್ತದೆ. ಅದು ದೇವೇಗೌಡರ ಅನುದಾನ ಹಾಗೂ ಶಾಸಕರ ಅನುದಾನದಲ್ಲಿ ಸಮುದಾಯ ಭವನ ನಿರ್ಮಾಣಗೊಂಡಿದೆ ಎಂದರು. ಒಬ್ಬರಿಗೊಬ್ಬರು ಆರೋಪ ಪ್ರತ್ಯಾರೋಪ ಮಾಡುವ ಸಂದರ್ಭದಲ್ಲಿ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾ ಟಿವಿ.
ಸಂದರ್ಭದಲ್ಲಿ ಸಮುದಾಯ ಭವನ ಉದ್ಘಾಟನೆ ಆಗಿದೆ. ಇನ್ನೂ ಕೂಡ ಕೆಲವು ಎಲೆಕ್ಟ್ರಿಕಲ್ ಕೆಲಸ ಆಗಬೇಕು ಅಂತ ಮನವಿ ಮಾಡಿದ್ದೀರಿ, ಅದನ್ನು ಕೂಡ ಹದಿನೈದು ದಿವಸದಲ್ಲಿ ಪೂರ್ಣಗೊಳಿಸ್ಕೊಡ್ತೀನಿ ಎಂದು ಕೂಡ ಹೇಳಿ, ಹಿಂದೆ ಸಾಮಾನ್ಯವಾಗಿ ಬಾತ್ರೂಮ್ ಆಗಬೇಕಾಗಿದೆ, ಅದು ಕೂಡ ಒದಗಿಸ್ಕೊಡ್ತೀನಿ. ಹಿಂದೆ ನಮ್ಮ ತಾಯಂದ್ರೆಲ್ಲ ಈಗ ಸ್ತ್ರೀ ಶಕ್ತಿ ಸಂಘಗಳ ಕಾರ್ಯಕ್ರಮ ಇರ್ಬೋದು, ಮತ್ತಿತರ ಕಾರ್ಯಕ್ರಮಗಳಿರ್ಬೋದು, ಭಾರಿ ಕೋರಿಕೆಯನ್ನ ಸಲ್ಲಿಸಿ ಅದಕ್ಕನುಗುಣವಾಗಿ ಸುಸಜ್ಜಿತವಾಗಿದೆ. ಈಗ ಬಾತ್ರೂಮ್ ಒಂದು ಎಲೆಕ್ಟ್ರಿಕಲ್ ಎರಡನೇ ಹಂತದಲ್ಲಿ ಮಾಡಿಕೊಡ್ತೀವಿ. ಸೊಸೈಟಿ ಅಧ್ಯಕ್ಷರು ಕೇಳ್ತಾ ಇದ್ದಾರೆ, ಸಾಹಿತ್ಯ ಅಧ್ಯಕ್ಷರಿದ್ದಾರೆ, ಕುಮಾರ್ ಸದಸ್ಯರಿದ್ದಾರೆ, ಇನ್ನೊಬ್ಬರು ಸದಸ್ಯರು.
ಅಡಿಗೆ ಮನೆ ಅಡಿಗೆ ಮನೆ ಮಾಡ್ಬೇಕು ಸರ್.
ಅಡಿಗೆ ಮನೆಯನ್ನು ಕೂಡ ಮಾಡಿಸ್ಕೊಡ್ತೀನಿ. ದಯಮಾಡಿ ಗೊಂದಲ ಬೇಡ.
ಅಲ್ಲ ಕಣ, ಓಪನ್ ಆಗ್ತದೆ, ಎಲ್ಲ ಕ್ಲಿಯರ್ ಆಗ್ತದೆ.
ನೋಡ್ರಿ, ಹದಿನೈದು
ಏನಕ್ಕೆ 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 ಇಟ್ಕೊಂಡು ಊರವ್ರಿಗೆ ಯಾರಿಗೂ ಹೇಳಿಲ್ಲ, ಊರವ್ರಿಗೂ ಕೂಡ ಯಾರಿಗೂ ಹೇಳಿಲ್ಲ.
ಹದಿನೈದು ಹದಿನೈದು ದಿವಸ ಮಾಡಿಸ್ಕೊಡ್ತೀನಿ.
ಏನಕ್ಕೆ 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 ಓಪನ್ ಏನಕ್ಕೆ ಓಪನ್ ಏನಕ್ಕೆ ಇಟ್ಕೊಂಡ್ರೆ ಊರವ್ರಿಗೆ ಯಾರಿಗೂ ಹೇಳಿಲ್ಲ, ಊರವ್ರಿಗೆ ಯಾರಿಗೂ ಇಲ್ಲ, ಊರವ್ರಿಗೆ ಯಾರಿಗೂ ಹೇಳಿಲ್ಲ. ನೀನ್
ಏ, ನಾನು ಏನು ಮಾತಾಡಿಲ್ಲ, ಅವನ ಮೂವತ್ತು ನನ್ನ ಮಗ ನಾಲ್ಕು ನಾನು ಏನು ಮಾತಾಡಿಲ್ಲ. ನಾನು ಏನೋ ಮಾತಾಡಿದ್ರೆ ಹೇಳ್ಬೇಕು. ಇವ್ರು ಮಾಡ್ತಾ ಇರೋ ಗೊಜೆ ಕೆಲಸ ನಮ್ಗೆ ಹೇಳ್ತಾರೆ.
ಯಾರು ಹೊಡ್ದಾಡ್ತಾರಲ್ಲ, ಹೊಡ್ದಾಡ್ತಾರಲ್ಲ ಯಾರು? ಹೊಡ್ದಾಡ್ತಾರಲ್ಲ ಯಾರು?